ಅರೆ ಅರೆ ತಮ್ಮ, ಓಂ ಶಾಂತಿ. ಬಾಬಾ ಇವತ್ತು ಸರ್ವ ಪ್ರಾಪ್ತಿಗಳ ಸ್ಮೃತಿಯನ್ನು ಇಮರ್ಜ್ ಮಾಡಿಕೊಂಡು ಅಚಲ ಸ್ಥಿತಿಯ ಅನುಭವ ಮಾಡಿ ಹಾಗೂ ಜೀವನ್ ಮುಕ್ತರಾಗಿ ಅಂತ ಹೇಳ್ತಿದ್ದಾರೆ. ಸರಿ, ಎಂದಿನಂತೆ ನೀನೇ ಪ್ರಾರಂಭ ಮಾಡೋ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇಂದು ಭಾಗ್ಯವಿದಾತ ತಂದೆ ತನ್ನ ವಿಶ್ವದ ಸರ್ವಶ್ರೇಷ್ಠ ಭಾಗ್ಯವಂತ ಮಕ್ಕಳನ್ನ ನೋಡ್ತಿದ್ದಾರೆ. ತಂದೆಯ ಮಹಿಮೆಯನ್ನ ಆತ್ಮಗಳು ಹಾಡುತ್ತಾರೆ, ಆದ್ರೆ ನೀವು ಮಕ್ಕಳ ಮಹಿಮೆಯನ್ನ ಸ್ವಯಂ ತಂದೆ ಹಾಡುತ್ತಾರೆ. ಈ ರೀತಿ ಎಂದಾದರೂ ಸ್ವಪ್ನದಲ್ಲಿಯೂ ಯೋಚಿಸಿದ್ದೀರಾ? ಇಷ್ಟು ಶ್ರೇಷ್ಠ ಭಾಗ್ಯ ನಮ್ಮದು ಮಾಡಲಾಗಿದೆ ಹಾಗೂ ಮಾಡಲಾಗಿತ್ತು, ಆಗಿ ಹೋಗಿದೆ. ಪ್ರಪಂಚದ ಜನರು ಹೇಳ್ತಾರೆ ಭಗವಂತ ನಮ್ಮನ್ನ ರಚಿಸಿದರು ಎಂದು. ಆದರೆ ಅವರಿಗೆ ಭಗವಂತನ ಪರಿಚಯವೂ ಇಲ್ಲ, ರಚನೆಯ ಪರಿಚಯವೂ ಇಲ್ಲ. ನೀವು ಪ್ರತಿಯೊಬ್ಬ ಭಾಗ್ಯವಂತ ಮಕ್ಕಳು ಅನುಭವ ಹಾಗೂ ನಶೆಯಿಂದ ಹೇಳ್ತೀರಿ, ನಾವು ಶಿವವಂಶಿ ಬ್ರಹ್ಮಕುಮಾರ ಬ್ರಹ್ಮಕುಮಾರಿಯರಾಗಿದ್ದೇವೆ ಎಂದು. ನಿಮಗೆ ತಿಳಿದಿದೆ ನಮ್ಮನ್ನ ಬಾಪ್ ದಾದಾರವರು ಹೇಗೆ ರಚಿಸಿದ್ದಾರೆ ಎಂದು. ಭಲೆ ಚಿಕ್ಕ ಮಗುವಾಗಿರಲಿ ಅಥವಾ ಮುದುಕ ಪಾಂಡವರಾಗಿರಲಿ, ಶಕ್ತಿಯರಾಗಿರಲಿ, ಯಾರಾದರೂ ನಿಮ್ಮ ತಂದೆ ಯಾರಾಗಿದ್ದಾರೆ ಎಂದು ಕೇಳಿದರೆ ಏನು ಹೇಳುವಿರಿ? ನಶೆಯಿಂದ ಹೇಳುತ್ತೀರಿ ಅಲ್ಲವೇ, ನಮ್ಮನ್ನ ಶಿವಬಾಬಾರವರು ಬ್ರಹ್ಮ ತಂದೆಯ ಮೂಲಕ ರಚಿಸಿದ್ದಾರೆ, ಆದ್ದರಿಂದ ನಾವು ಭಗವಂತನ ಮಕ್ಕಳಾಗಿದ್ದೇವೆ ಎಂದು. ಭಗವಂತನೊಂದಿಗೆ ಡೈರೆಕ್ಟ್ ಮಿಲನ ಮಾಡುತ್ತೇವೆ. ಪರಮಾತ್ಮ ಅಥವಾ ಭಗವಂತ ಕೇವಲ ನಮ್ಮ ತಂದೆಯಲ್ಲ, ಆದರೆ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಹಾಗೂ ಸದ್ಗುರುವೂ ಆಗಿದ್ದಾರೆ. ಎಲ್ಲರಿಗೂ ಈ ನಶೆ ಇದೆಯೇ? ಎಲ್ಲರೂ ಚಪ್ಪಾಳೆ ಹೊಡಿತಿದ್ದಾರಂತಣ್ಣ. ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯಿರಿ. ಈಗ ಈ ವ್ಯಾಯಾಮವನ್ನು ಮುದುಕರಿಗೂ ಕಲಿಸಿಕೊಡಬೇಕಾಗಿದೆ. ಮಕ್ಕಳ ಖುಷಿಯನ್ನ ನೋಡಿ ಬಾಪ್ ದಾದಾರವರು ಸಹ ಖುಷಿಯಲ್ಲಿ ತೂಗುತ್ತಿದ್ದಾರೆ ಹಾಗೂ ಸದಾ ಹೇಳುತ್ತಾರೆ, ವಾ ನನ್ನ ಪ್ರತಿಯೊಂದು ಶ್ರೇಷ್ಠ ಭಾಗ್ಯವಂತ ವಿಶೇಷ ಆತ್ಮಗಳೇ, ತಂದೆಯ ರೂಪದಲ್ಲಿ ಪರಮಾತ್ಮ ಪಾಲನೆಯ ಅನುಭವ ಮಾಡುತ್ತಿರುವಿರಿ. ಈ ಪರಮಾತ್ಮ ಪಾಲನೆ ಇಡೀ ಕಲ್ಪದಲ್ಲಿ ಕೇವಲ ಈ ಬ್ರಾಹ್ಮಣ ಜನ್ಮದಲ್ಲಿಯೇ ನೀವು ಮಕ್ಕಳಿಗೆ ಪ್ರಾಪ್ತಿಯಾಗುತ್ತೆ. ಯಾವ ಪರಮಾತ್ಮ ಪಾಲನೆಯಲ್ಲಿ ಆತ್ಮನಿಗೆ ಸರ್ವ ಪ್ರಾಪ್ತಿ ಸ್ವರೂಪದ ಅನುಭವವಾಗುತ್ತೆ. ಪರಮಾತ್ಮ ಪ್ರೀತಿ ಸರ್ವ ಸಂಬಂಧಗಳ ಅನುಭವ ಮಾಡಿಸುತ್ತೆ. ಪರಮಾತ್ಮ ಪ್ರೀತಿ ತನ್ನ ದೇಹ ಭಾನವನ್ನು ಮರೆಸುತ್ತೆ. ಜೊತೆ ಜೊತೆ ಅನೇಕ ವ್ಯರ್ಥಗಳೊಂದಿಗೆ ಪ್ರೀತಿಯನ್ನ ಮರೆಸುತ್ತೆ. ಇಂತಹ ಪರಮಾತ್ಮ ಪ್ರೀತಿ ಪರಮಾತ್ಮ ಪಾಲನೆಯಲ್ಲಿ ಬೆಳೆಯುವಂತಹ ಭಾಗ್ಯವಂತ ಆತ್ಮಗಳಾಗಿರು.
ನೀವು ಹಾಗೂ ತಂದೆ ಇದೇ ಎರಡು ಶಬ್ದಗಳಲ್ಲಿ ಚಕ್ರವಾಗಿರಲಿ, ಡ್ರಾಮಾ ಆಗಿರಲಿ, ಕಲ್ಪವೃಕ್ಷವಾಗಿರಲಿ, ಎಲ್ಲ ಜ್ಞಾನ ಸಮಾವೇಶವಾಗಿದೆ. ಬೇರೆ ವಿದ್ಯೆಗಳಲ್ಲಿ ಬುದ್ಧಿಯ ಮೇಲೆ ಎಷ್ಟು ಹೊರೆ ಬೀಳುತ್ತದೆ ಹಾಗೂ ತಂದೆಯ ವಿದ್ಯೆಯಿಂದ ಬುದ್ಧಿ ಹಗುರವಾಗಿ ಹೋಗುತ್ತದೆ. ಹಗುರತೆಯ ಚಿಹ್ನೆಯಾಗಿದೆ ಮೇಲೆ ಹಾರುವುದು. ಹಗುರವಾದ ವಸ್ತು ಸ್ವತಃವಾಗಿ ಮೇಲೆ ಇರುತ್ತದೆ. ಹಾಗಾದರೆ ಈ ವಿದ್ಯೆಯಿಂದ ಮನಸ್ಸು ಬುದ್ಧಿ ಹಾರುವ ಕಲೆಯ ಅನುಭವ ಮಾಡುತ್ತದೆ. ಹಾಗಾದರೆ ಬುದ್ಧಿ ಹಗುರವಾಯಿತಲ್ಲವೇ? ಮೂರು ಲೋಕದ ಜ್ಞಾನ ಸಿಕ್ಕಿಬಿಡುತ್ತದೆ. ಹಾಗಾದರೆ ಇಂತಹ ವಿದ್ಯೆ ಇಡೀ ಕಲ್ಪದಲ್ಲಿ ಯಾರಾದರೂ ಓದಿದ್ದೀರಾ? ಯಾರಾದರೂ ಈ ರೀತಿ ಓದಿಸುವವರು ಸಿಕ್ಕಿದ್ದಾರೆಯೇ? ಹಾಗಾದರೆ ಭಾಗ್ಯವಾಗಿದೆ. ನಂತರ ಸದ್ಗುರುವಿನ ಮುಖಾಂತರ ಇಂತಹ ಶ್ರೀಮತ ಸಿಗುತ್ತದೆ. ಯಾವುದು ಸದಾ ಕಾಲಕ್ಕಾಗಿ ಏನು ಮಾಡಲಿ, ಹೇಗೆ ನಡೆಯಲಿ, ಈ ರೀತಿ ಮಾಡಲೇ ಅಥವಾ ಬೇಡವೇ, ಏನಾಗುವುದು, ಇಂತಹ ಎಲ್ಲ ಪ್ರಶ್ನೆಗಳು ಸಮಾಪ್ತಿಯಾಗಿ ಬಿಡುತ್ತದೆ. ಏನು ಮಾಡಲಿ, ಹೇಗೆ ಮಾಡಲಿ, ಹೀಗೆ ಮಾಡಲಿ ಅಥವಾ ಹಾಗೆ ಮಾಡಲೇ, ಈ ಎಲ್ಲ ಪ್ರಶ್ನೆಗಳ ಒಂದೇ ಶಬ್ದದಲ್ಲಿ ಉತ್ತರವಾಗಿದೆ. ತಂದೆಯನ್ನು ಅನುಕರಣೆ ಮಾಡಿ. ಸಾಕಾರ ಕರ್ಮದಲ್ಲಿ ಬ್ರಹ್ಮ ತಂದೆಯನ್ನು ಅನುಕರಿಸಿ. ನಿರಾಕಾರಿ ಸ್ಥಿತಿಯಲ್ಲಿ ಅಶರೀರಿ ಆಗುವುದರಲ್ಲಿ ಶಿವ ತಂದೆಯನ್ನು ಅನುಕರಿಸಿ. ಇಬ್ಬರು ತಂದೆ ಹಾಗೂ ಅಣ್ಣನನ್ನು ಅನುಕರಿಸುವುದು ಅರ್ಥಾತ್ ಪ್ರಶ್ನಾರ್ಥಕ ಚಿಹ್ನೆ ಸಮಾಪ್ತಿಯಾಗುವುದು. ಶ್ರೀಮತದ ಮೇಲೆ ನಡೆಯುವುದು ಇದು ಕಷ್ಟ ಎನಿಸುತ್ತದೆ. ಕೇಳುವ ಅವಶ್ಯಕತೆ ಬರುತ್ತದೆಯೇ? ಕಾಪಿ ಮಾಡಬೇಕು. ತಮ್ಮ ಬುದ್ಧಿಯನ್ನು ನಡೆಸಬಾರದು. ತಂದೆಯ ಸಮಾನ ಆಗುವುದು ಎಂದರೆ ಫಾಲೋ ಫಾದರ್ ಮಾಡುವುದು ಕಷ್ಟವಾಗಿದೆಯೇ ಅಥವಾ ಸಹಜವಾಗಿದೆಯೇ? ಸಹಜವಾಗಿದೆ ಅಲ್ಲವೇ? ಮೂವತ್ತು ವರ್ಷದವರು ಕೈ ಎತ್ತಿ. ಒಳ್ಳೆಯದು. ಮೂವತ್ತು ವರ್ಷದಲ್ಲಿ ಪರಿಶ್ರಮ ಎನಿಸಿತ್ತೇ ಅಥವಾ ಸಹಜವಾಗಿದೆಯೇ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಏರುಪೇರಿನಲ್ಲಿ ಬರಬೇಡಿ, ಅರ್ಜುನರಾಗಿರಿ. ಯಾಕೆಂದ್ರೆ ಇಲ್ಲಿ ಆಬುವಿನಲ್ಲಿ ನೆನಪಾರ್ಥ ಏನಿದೆ? ಅಚಲ್ಗರ್ ಇದೆಯೇ ಅಥವಾ ಹಲ್ಚಲ್ಗರ್ ಇದೆಯೇ? ಅಚಲ್ಗರ್ ಇದೆ ಅಲ್ಲವೇ? ಇದು ಯಾರ ನೆನಪಾರ್ಥವಾಗಿದೆ? ನಿಮ್ಮ ನೆನಪಾರ್ಥವಾಗಿದೆ ಅಲ್ವಾ? ಹಾಗಾದರೆ ಯಾವಾಗ ಯಾವುದೇ ಸೂಕ್ಷ್ಮ ಪುರುಷಾರ್ಥದ ಮಾರ್ಗ ಕಷ್ಟ ಎನಿಸಿದರೆ, ಬುದ್ಧಿ ಬಹಳ ಏರುಪೇರಿನಲ್ಲಿ ಇದ್ದರೆ ನಿಮ್ಮ ನೆನಪಾರ್ಥವನ್ನ ಸ್ಮೃತಿಯಲ್ಲಿ ತಂದುಕೊಳ್ಳಿ. ಕೆಲವು ಬಾರಿ ಮಕ್ಕಳು ಜ್ಞಾನದ ಪಾಯಿಂಟ್ಗಳನ್ನು ಹೇಳ್ತಾರೆ, ನಾನು ಆತ್ಮನಾಗಿದ್ದೇನೆ, ಇದು ಡ್ರಾಮಾ ಆಗಿದೆ, ಇದಂತೂ ವಿಘ್ನವಾಗಿದೆ, ಇದಂತೂ ಸೈಡ್ ಸೀನ್ ಆಗಿದೆ, ಈ ರೀತಿ ಹೇಳುತ್ತಲೂ ಇರುತ್ತಾರೆ ಹಾಗೂ ಏರುಪೇರಿನಲ್ಲಿಯೂ ಬರುತ್ತಾ ಇರುತ್ತಾರೆ. ಏರುಪೇರಿನಲ್ಲಿ ಬರುತ್ತಾ ಹೇಳ್ತಾರೆ, ಯಾವಾಗ ಈ ರೀತಿ ಬುದ್ಧಿ ಏರುಪೇರಿನಲ್ಲಿ ಬರುತ್ತದೆ ಆಗ ಅಚಲವಾಗಿರಲು ಸಾಧ್ಯವಿಲ್ಲ.
ಮಧುಬನದ ಅಚಲ್ಗರ್ ನೆನಪಿಟ್ಟುಕೊಳ್ಳಿ. ಇದಂತೂ ಸ್ಥೂಲ ವಸ್ತುವಾಗಿದೆ ಅಲ್ಲವೇ? ಸೂಕ್ಷ್ಮವಂತೂ ಅಲ್ಲ, ಕಣ್ಣುಗಳಿಂದ ನೋಡುವಂತಹ ವಸ್ತುವಾಗಿದೆ. ನಮ್ಮ ನೆನಪಾರ್ಥ ಅಚಲ್ಗರಾಗಿದೆ, ಏರುಪೇರಿನ ಮನೆ ಅಲ್ಲ. ಯಾಕೆಂದ್ರೆ ಬಾಬ್ ದಾದಾರವರು ಈ ವರ್ಷವನ್ನ ಸರ್ವ ಮಕ್ಕಳ ಪ್ರತಿ ಮುಕ್ತಿ ವರ್ಷವನ್ನಾಗಿ ಆಚರಿಸಲು ಬಯಸುತ್ತಾರೆ. ಕೈ ಎತ್ತಿಸಿದರೆ ಕೆಲವರು ಕೈ ಎತ್ತುವುದು, ಕೆಲವರು ಎತ್ತದೇ ಇರುವುದು, ಈ ರೀತಿ ಆಗದಿರಲಿ. ಎಲ್ಲರೂ ಖುಷಿ ಖುಷಿಯಿಂದ ಕೈಯಿಂದ ಚಪ್ಪಾಳೆಯನ್ನ ಹೊಡೆಯಿರಿ. ಎಲ್ಲರೂ ಚಪ್ಪಾಳೆ ಹೊಡೆದರು. ಈಗ ಚಪ್ಪಾಳೆ ಹೊಡೆದಿರಿ, ಒಳ್ಳೆಯದು. ಆದರೆ ಇದೇ ರೀತಿ ಬಾಬ್ ದಾದಾರವರು ಈ ವರ್ಷದ ಸಮಾಪ್ತಿಯಲ್ಲಿ ಇಷ್ಟು ಜೋರಾಗಿ ಚಪ್ಪಾಳೆಯನ್ನು ಬಾರಿಸುತ್ತಿರುವುದನ್ನ ನೋಡಿದರು. ಈಗ ಚಪ್ಪಾಳೆಯನ್ನು ಹೊಡೆದಿರಿ, ಒಳ್ಳೆಯದು. ಆದರೆ ಆಗ ಕೂಡ ಹೊಡೆಯಬೇಕು.
ಬಾಪ್ದಾದಾರವರು ಈ ವರ್ಷದ ನಂತರ ಪ್ರತಿ ಮಗುವನ್ನು ಜೀವನ್ಮುಕ್ತ ಸ್ಥಿತಿಯಲ್ಲಿ ನೋಡುವರು. ಭವಿಷ್ಯದಲ್ಲಿ ಜೀವನ ಮುಕ್ತರಾಗುವಿರಿ. ಆದರೆ ಜೀವನ್ಮುಕ್ತಿಯ ಸಂಸ್ಕಾರ ಈಗಿನಿಂದಲೇ ಇಮರ್ಜ್ ಮಾಡಿಕೊಳ್ಳಿ ಹಾಗೂ ನಿರಂತರ ಕರ್ಮಯೋಗಿ, ನಿರಂತರ ಸಹಯೋಗಿ, ನಿರಂತರ ಮುಕ್ತ ಆತ್ಮನ ಸಂಸ್ಕಾರವನ್ನು ಈಗಿನಿಂದಲೇ ಅನುಭವದಲ್ಲಿ ತಂದುಕೊಳ್ಳಿ. ಏಕೆ ಬಾಪ್ದಾದಾರವರು ಮೊದಲು ಸಹ ಸೂಚನೆಯನ್ನು ಕೊಟ್ಟಿದ್ದರು, ಸಮಯದ ಪರಿವರ್ತನೆ ನೀವು ವಿಶ್ವ ಪರಿವರ್ತಕ ಆತ್ಮಗಳಿಗಾಗಿ ಪ್ರತೀಕ್ಷಿಸುತ್ತದೆ. ಪ್ರಕೃತಿ ನೀವು ಪ್ರಕೃತಿಪತಿ ಆತ್ಮಗಳಿಗೆ ವಿಜಯದ ಹಾರವನ್ನು ತೆಗೆದುಕೊಂಡು ಆಹ್ವಾನ ಮಾಡುತ್ತಿದೆ. ಸಮಯ ವಿಜಯದ ಗಂಟೆಯನ್ನು ಬಾರಿಸುವುದಕ್ಕಾಗಿ ನೀವು ಭವಿಷ್ಯ ರಾಜ್ಯ ಅಧಿಕಾರಿ ಆತ್ಮಗಳನ್ನು ನೋಡುತ್ತಿದೆ. ಯಾವಾಗ ಗಂಟೆಯನ್ನು ಬಾರಿಸಲಿ ಎಂದು ಭಕ್ತ ಆತ್ಮಗಳು ಅವರೂ ಸದಾ ನೆನಪು ಮಾಡುತ್ತಿದ್ದಾರೆ. ಯಾವಾಗ ನಮ್ಮ ಪೂಜ್ಯ ದೇವಾತ್ಮಗಳು ನಮ್ಮ ಮೇಲೆ ಪ್ರಸನ್ನರಾಗಿ ನಮಗೆ ಮುಕ್ತಿಯ ವರದಾನವನ್ನು ಕೊಡುತ್ತಾರೆ ಎಂದು ದುಃಖಿ ಆತ್ಮಗಳು ಕರೆಯುತ್ತಿದ್ದಾರೆ. ಯಾವಾಗ ದುಃಖಹರ್ತ ಸುಖಕರ್ತ ಆತ್ಮಗಳು ಪ್ರತ್ಯಕ್ಷರಾಗುವರು. ಆದ್ದರಿಂದ ಇವರೆಲ್ಲರೂ ನಿಮಗಾಗಿ ಕಾಯುತ್ತಿದ್ದಾರೆ ಹಾಗೂ ಆಹ್ವಾನ ಮಾಡುತ್ತಿದ್ದಾರೆ. ಆದ್ದರಿಂದ ದಯಾಹೃದಯಿ ವಿಶ್ವ ಕಲ್ಯಾಣಕಾರಿ ಆತ್ಮಗಳೇ, ಈಗ ಇವರ ಪ್ರತೀಕ್ಷೆಯನ್ನು ಸಮಾಪ್ತಿ ಮಾಡಿ. ನಿಮಗಾಗಿ ಎಲ್ಲರೂ ನಿಂತುಕೊಂಡಿದ್ದಾರೆ. ನೀವು ಮುಕ್ತರಾಗಿ ಬಿಟ್ಟರೆ ಸರ್ವ ಆತ್ಮಗಳು ಪ್ರಕೃತಿ ಭಕ್ತರು ಮುಕ್ತರಾಗಿ ಹೋಗುತ್ತಾರೆ. ಎಂದ ಮೇಲೆ ಮುಕ್ತರಾಗಿ ಮುಕ್ತಿಯ ದಾನ ಕೊಡುವಂತಹ ಮಾಸ್ಟರ್ ದಾತ ಆಗಿ ಈಗ ವಿಶ್ವ ಪರಿವರ್ತನೆಯ ಜವಾಬ್ದಾರಿ ಕಿರೀಟಧಾರಿ ಆತ್ಮಗಳಾಗಿ ಜವಾಬ್ದಾರರಾಗಿದ್ದೀರಲ್ಲವೇ ಅಂತ ಬಾಬಾ ಕೇಳ್ತಾ ಇದ್ದಾರೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ ನೋಡಿ, ಒಂದು ಖುಷಿಯ ಸಮಾಚಾರವನ್ನು ಹೇಳುತ್ತೇವೆ. ಬಾಬ್ ದಾದಾರವರು ನೋಡಿದರು, ಈಗಲೇ ನೋಡಿದರು. ಕೇಳಿ ಬಂದಿದೆ, ಸರ್ವ ಮಧುಬನದವರು ತಮ್ಮ ಪರಿವರ್ತನೆಯ ಲಕ್ಷ್ಯವನ್ನು ಬಹಳ ಚೆನ್ನಾಗಿ ಇಟ್ಟುಕೊಂಡಿದ್ದಾರೆ. ಲಕ್ಷಣವನ್ನಂತೂ ನೋಡುತ್ತಲೇ ಇರುತ್ತಾರೆ. ಆದರೆ ಲಕ್ಷ್ಯ ಬಹಳ ಚೆನ್ನಾಗಿದೆ. ತಮ್ಮಲ್ಲಿ ಯಾವ ಅಂತರ ಬಂದಿದೆ ಅದನ್ನ ಸಹ ಬರೆದಿದ್ದೀರಿ. ಆದರೆ ಬಾಪ್ ದಾದಾರವರಿಗೆ ಖುಷಿ ಇದೆ, ಅಂತರ ಬರಲು ಶುರುವಾಗಿದೆ, ಮುಂದೆಯೂ ಆಗುತ್ತಾ ಹೋಗುತ್ತೆ. ಆದರೆ ಎಲ್ಲರೂ ತಮ್ಮ ದೃಢ ಸಂಕಲ್ಪದ ಉಮಂಗ ಉತ್ಸಾಹವನ್ನ ಚೆನ್ನಾಗಿ ತೋರಿಸಿದ್ದೀರಿ. ಈಗ ಹಾಳೆಯಲ್ಲಿ ಬರೆದಿದ್ದೀರಿ, ಆದರೆ ಹಾಳೆಯಲ್ಲಿಯೂ ಸಹ ಮೊದಲ ಹೆಜ್ಜೆಯಾಗಿರುತ್ತೆ. ಬಾಪ್ ದಾದಾರವರಿಗೆ ಖುಷಿಯಾಯಿತು. ಯಾಕೆ ಅಂದರೆ ಇಡೀ ಪ್ರಪಂಚಕ್ಕಾಗಿ ಅರ್ಜುನ ಮಧುಬನ ನಿವಾಸಿಯರಾಗಿದ್ದಾರೆ, ನಿಮಿತ್ತ ಮಧುಬನ ನಿವಾಸಿಯಾಗಿದ್ದಾರೆ. ಎರಡನೆಯ ನಂಬರ್ ದೇಶ ವಿದೇಶದ ನಿಮಿತ್ತ ಸೇವಾಧಾರಿ ಶಿಕ್ಷಕಿಯರು ಆಗಿದ್ದಾರೆ. ಹಾಗೂ ಸರ್ವ ಸಹಯೋಗಿ ಜೊತೆಗಾರರು ಇಡೀ ಪರಿವಾರ ಬ್ರಾಹ್ಮಣ ಆತ್ಮಗಳಾಗಿದ್ದಾರೆ. ಮಧುಬನದ ನಕ್ಷೆ ಬಾಪ್ದಾದಾರವರು ನೋಡಿದರೆ ಬದಲಾಗಿರುವಂತೆ ಕಾಣಿಸಬೇಕು. ಮಧುಬನದವರು ಕಡಿಮೆ ಬಂದಿದ್ದಾರೆ ಎನಿಸುತ್ತೆ. ಕೆಲವರಂತೂ ಬರೆಯಲೇ ಇಲ್ಲ. ಮುಂದೆ ಕುಳಿತಿರುವವರು ಕಡಿಮೆ ಬರೆದಿದ್ದಾರೆ. ಬಹಳ ವ್ಯಸ್ತರಾಗಿರಬಹುದು, ಆದರೆ ಯಾವಾಗ ಕೆಲಸವಿರುತ್ತದೆ ಆಗ ಬರೆಯುವುದರಿಂದಲೂ ಸಹ ಅಂಕಗಳು ಜಮಾ ಆಗುತ್ತೆ. ಒಂದು ವೇಳೆ ಬರೆಯೋದಿಲ್ಲ ಎಂದರೆ ಮಾರ್ಕ್ಸ್ ಕಡಿಮೆಯಾಗಿ ಹೋಗುತ್ತೆ, ಹಾನಿಯಾಗುತ್ತದೆ.
ಕೆಲವರು ಇಂತಹ ವಿದ್ಯಾರ್ಥಿಗಳಿದ್ದಾರೆ ಯಾರು ಯಾವುದೇ ಇಂದಿನ ಸಂಸ್ಕಾರಗಳ ವಶ ಬಹಳ ಒಳ್ಳೆಯ ಉಮಂಗ ಉತ್ಸಾಹದಲ್ಲಿ ಮುಂದುವರಿಯುತ್ತಾರೆ. ಆದರೆ ಯಾವುದಾದರೂ ಒಂದು ಮಧುರವಾದ ದಾರ, ಬಹಳ ಸೂಕ್ಷ್ಮ ದಾರ ಅವರನ್ನು ಮುಂದುವರಿಯಲು ಬಿಡುವುದಿಲ್ಲ. ಅವರು ಸಹ ತಿಳಿಯುತ್ತಾರೆ ಇದು ಸೂಕ್ಷ್ಮವಾದ ದಾರ ಉಳಿದುಕೊಂಡಿದೆ ಎಂದು. ಆದರೆ ಎಂದು ಹೇಳುತ್ತಾರೆ. ಆದರೆ ಇಂಥ ಪುರುಷಾರ್ಥಿಗಳು ಇದ್ದಾರೆ ಯಾರು ಚಿಕ್ಕ ಚಿಕ್ಕ ಸಾಧಾರಣ ಮಾತುಗಳಲ್ಲಿ ಆಯಿತು ಎಂದು ಹೇಳಿ ಅಂಕಗಳನ್ನು ಪಡೆದುಕೊಂಡು ಬಿಡುತ್ತಾರೆ. ಈ ರೀತಿ ಸ್ವಲ್ಪ ಸ್ವಲ್ಪ ಅಂಕಗಳನ್ನು ಒಟ್ಟುಗೂಡಿಸುತ್ತಾ ಅವರು ಮುಂದುವರೆದು ಬಿಡಬಹುದು. ಬಾಪ್ದಾದಾರವರ ಬಳಿ ಇಂಥವರೂ ಸಹ ಉದಾಹರಣೆಯ ರೂಪದಲ್ಲಿ ಇದ್ದಾರೆ. ಆದ್ದರಿಂದ ಸಹಜ ವಿಧಿಯಾಗಿದೆ, ಚಿಕ್ಕ ಚಿಕ್ಕ ಮಾತಿಗೆ ಆಯಿತು ಎಂದು ಹೇಳಿ ಅಂಕಗಳನ್ನು ಜಮಾ ಮಾಡುತ್ತಾ ಹೋಗಿ, ಕಟ್ ಮಾಡಬೇಡಿ, ಜಮಾ ಮಾಡಿ. ಬಾಪ್ದಾದಾರವರು ನೋಡಿದರು ಬಹುಮತವಾಗಿ ಮಕ್ಕಳು ತಮ್ಮ ಉಮಂಗ ಉತ್ಸಾಹವನ್ನು ಚೆನ್ನಾಗಿ ತೋರಿಸಿದ್ದಾರೆ. ಆದ್ದರಿಂದ ದೃಢ ಸಂಕಲ್ಪಕ್ಕಾಗಿ ವಿಶೇಷ ಮಧುಬನ ನಿವಾಸಿ ಮಕ್ಕಳಿಗೆ ಬಾಪ್ದಾದಾರವರು ಆಯಿತು ಪ್ರಭು ಆಜಿ ಎಂದು ಹೇಳಿದ್ದಕ್ಕಾಗಿ ಶುಭಾಶಯಗಳನ್ನು ಕೊಡುತ್ತಿದ್ದಾರೆ, ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ, ಲಕ್ಷ ಲಕ್ಷದಷ್ಟು ನೆನಪು ಪ್ರೀತಿಯನ್ನು ಕೊಡುತ್ತಿದ್ದಾರೆ. ಏಕೆಂದರೆ ಬಾಪ್ದಾದಾರವರ ಸ್ವರೂಪವನ್ನು ಪ್ರತ್ಯಕ್ಷ ಮಾಡುವಂತಹ ಗಾಜಿನ ಅದು ಅರಮನೆ ಮಧುಬನವಾಗಿದೆ. ಒಂದು ಮಾತಿನ ಖುಷಿಯಂತೂ ಇದೆ. ಈಗ ಕಾಗದದಲ್ಲಿ ಬರೆದಿರುವುದನ್ನು ಕರ್ಮದಲ್ಲಿ ತರಲೇಬೇಕು, ಸರಿಯೇ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ಬ್ರಾಹ್ಮಣ ಜೀವನದಲ್ಲಿ ಒಬ್ಬ ತಂದೆಯನ್ನ ತಮ್ಮ ಸಂಸಾರವನ್ನಾಗಿ ಮಾಡಿಕೊಳ್ಳುವಂತಹ ಸ್ವತಃ ಹಾಗೂ ಸಹಜ ಯೋಗಿ ಭವ.
ಬ್ರಾಹ್ಮಣ ಜೀವನದಲ್ಲಿ ಎಲ್ಲ ಮಕ್ಕಳ ಪ್ರತಿಜ್ಞೆಯಾಗಿದೆ. ಒಬ್ಬ ತಂದೆಯ ಹೊರತು ಮತ್ಯಾರೂ ಇಲ್ಲ. ಯಾವಾಗ ಸಂಸಾರವೇ ತಂದೆಯಾಗಿದ್ದಾರೆ, ಇನ್ನೊಬ್ಬರು ಯಾರೂ ಇಲ್ಲವೇ ಇಲ್ಲ ಎಂದಾಗ ಸ್ವತಃ ಹಾಗೂ ಸಹಜವಾಗಿ ಸ್ಥಿತಿಯು ಸದಾಕಾಲದ್ದಾಗಿರುತ್ತೆ. ಒಂದು ವೇಳೆ ಇನ್ನೊಬ್ಬರು ಏನಾದರೂ ಇದ್ದಾರೆ ಎಂದರೆ ಇಲ್ಲಿ ಬುದ್ಧಿ ಹೋಗಬಾರದು, ಅಲ್ಲಿ ಹೋಗಬಾರದು ಎಂದು ಕಷ್ಟಪಡಬೇಕಾಗತ್ತೆ. ಆದರೆ ಒಬ್ಬ ತಂದೆಯೇ ಎಲ್ಲವೂ ಆಗಿದ್ದಾರೆ ಎಂದ ಮೇಲೆ ಬುದ್ಧಿ ಎಲ್ಲಿಯೂ ಹೋಗಲು ಸಾಧ್ಯವಿಲ್ಲ. ಇಂತಹ ಸಹಜ ಯೋಗಿ ಸಹಜ ಸ್ವರಾಜ್ಯ ಅಧಿಕಾರಿಯಾಗಿ ಬಿಡುತ್ತೀರಿ. ಅವರ ಚೆಹರೆಯಲ್ಲಿ ಆತ್ಮೀಯ ಹೊಳಪು ಏಕರಸ ಒಂದೇ ರೀತಿ ಇರುತ್ತೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ ತಂದೆಯ ಸಮಾನ ಅವ್ಯಕ್ತ ಹಾಗೂ ವಿದೇಹಿಯಾಗುವುದು. ಇದೇ ಅವ್ಯಕ್ತ ಪಾಲನೆಗೆ ಪ್ರತ್ಯಕ್ಷ ಪ್ರಮಾಣವಾಗಿದೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.